ಡಾಲಿ ಸರ್ ಪ್ರೊಡಕ್ಷನ್ ಹೌಸ್ ಇದು. ನೀವೊಂಥರ ಡಾಲಿ ಕುಟುಂಬದಲ್ಲೇ ಹೆಚ್ಚಾಗಿ ಕಾಣಿಸ್ಕೊಳ್ತೀರಂತಲೇ ಹೇಳಬಹುದು. ಇತ್ತೀಚೆಗೆ ಅವ್ರನ್ನೂ ಕೂಡ ಮದುವೆ ಮಾಡಿ ಕಳಿಸ್ಬಿಟ್ಟಿದ್ದೀರಾ. ಸೊ ನಿಮ್ಮ ಒಡನಾಟದ ಬಗ್ಗೆ ಆ್ಯಂಡ್ ಈ ಸಿನಿಮಾ ಅಂತ ಬಂದಾಗ ಅವರು ಅದನ್ನು ಎಷ್ಟು ಸ್ಪೆಷಲಾಗಿ ಸ್ವೀಕರಿಸಿದ್ದಾರೆ ವಿದ್ಯಾಪತಿನ ಅಂತೇಳಿ.
ಈಗ ಡೆಫಿನೆಟ್ಲಿ ಅಂದರೆ ಫಸ್ಟು ಈಗ ನಾನು ಈ ಥರದೊಂದು ಕತೆ ಇದೆ ಅಂತ ಹೇಳಿದಾಗ, ಸಿ ಒಂದು ನಾವು ಇಕ್ಕಟ್ಟು ಸಿನಿಮಾ ಮಾಡಿದ ಟೀಮು.
ಹ್ಮ್
ಸೊ ಇಕ್ಕಟ್ಟು ಸಿನಿಮಾ ಮಾಡಾದ್ಮೇಲೆ ಅವ್ರೇನೋ ಮಾಡಿರಲಿಲ್ಲ ನಮ್ಮ ಡೈರೆಕ್ಟರ್ಸು. ಸೊ ಅವರು ಈಗ ಏನು ಮಾಡೋಣ ನೋಡಿ, ಈ ಥರದೊಂದು ಕತೆ ಇದೆ ಮಾಡೋಣವಾ ಹಾಗೆ ಹಿಂಗೆ ಅಂತ.
ಹ್ಮ್
ಸೊ ಇದನ್ನು ನಾನು ಧನಂಜಯ್ ಜೊತೆ ಕೂತ್ಕೊಂಡು ಈ ಥರ ಏನೋ ಮಾಡ್ತಿದ್ದಾರೆ ಅಂತ, ಏನು ಲೈನು ಅಂತ ಕೇಳಿದ್ದು ಈ ಥರ ಅಂತ.
ಹ್ಮ್ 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 ಹ್ಮ್
ಈ ಥರ ಲೈನ್ ಇದ್ದರೆ ನಾನೇ ಮಾಡ್ತೀನಿ ಹೇಳು ಅಂತ ಹೇಳಿದ್ದು.
ಹ್ಮ್ ಹ್ಮ್
ಬಟ್ ಇದು ನಾವು ಶುರು ಮಾಡಿದಾಗ ಸ್ವಲ್ಪ ಕಡಿಮೆ ಬಜೆಟ್ ಅಂತ ಅಂದ್ಕೊಂಡಿದ್ವಿ. ಎಗೇನ್ ಹೇಳಿದ್ನಲ್ಲ, ಈ ಸಿನಿಮಾ ಯಾಕೆ ನನಗೆ ಇಂಪಾರ್ಟೆಂಟ್ ಅಂದರೆ ನನ್ನ ಮೇಲೆ ತುಂಬ ಜಾಸ್ತಿ ಇನ್ವೆಸ್ಟ್ ಆಗಿದೆ.
ಹ್ಮ್
ಸೊ ನನಗೆ ಆ ಪ್ರೆಷರ್ ಬೇರೆ ಇದೆ, ಈಗ ಆ ಭಾರ ಬೇರೆ ಹೊರ್ಬೇಕೀಗ ನಾನು.
ಹ್ಮ್
ಸೊ I mean ಅವನೆಲ್ಲೂ ಕೂಡ ಬಜೆಟ್ಗೆ ಏನೂ ತೊಂದರೆ ಆಗದೆ ಹಾಗೆ ನೋಡ್ಕೊಂಡಿದ್ದಾನೆ ಇಡೀ ಸಿನಿಮಾಗೆ ಆ್ಯಸ್ ಎ ಪ್ರೊಡ್ಯೂಸರ್.
ಹ್ಮ್ ಹ್ಮ್ ಹ್ಮ್
ಡೈರೆಕ್ಟ್ರ್ ಏನು ಕೇಳಿದ್ರು ಅದನ್ನ ಪ್ರೊವೈಡ್ ಮಾಡಿದ್ದಾನೆ.
ಹ್ಮ್
ಸೊ ಈಗ ಅದು ನನ್ನ ಕೈಲಿದೆ.
ಹ್ಮ್
I mean I mean ನಮ್ಮ ತಂಡದ ಮೇಲೆ, ಕ್ರಿಯೇಟಿವ್ ಟೀಮ್ ಮೇಲಿದೆ, ಎಷ್ಟು ಚೆನ್ನಾಗಿ ನಾವು ಡೆಲಿವರ್ ಮಾಡಿ ಒಂದು ಪ್ರಾಡಕ್ಟ್ನ ಜನದ ಮುಂದೆ ಇಡಿಸಿ ಜನರು ಎಷ್ಟು ಚೆನ್ನಾಗಿ ಅದನ್ನ ರಿಸೀವ್ ಮಾಡ್ತಾರೆ ಅಂತ.
ಹ್ಮ್ ಹ್ಮ್ ಓಕೆ, ಈಗ ನಮಗೆ ಹಾಡು ಕೊಟ್ರಿ, ಇನ್ನು ಟ್ರೈಲರ್ ಆಗಿರ್ಬೋದು, ಇನ್ನೂ ಒಂದಷ್ಟು ವಿಚಾರಗಳನ್ನ ಕೊಡಬೇಕು ನಮಗೆ, ಅದೆಲ್ಲ ಯಾವಾಗ ಪ್ಲ್ಯಾನ್ ಮಾಡ್ಕೊಂಡು?
ಈಗ ಡೆಫಿನೆಟ್ಲಿ ಈಗ ಒಂದು ಸಾಂಗ್ ರಿಲೀಸ್ ಆಗಿದೆ, ನೆಕ್ಸ್ಟು ಇನ್ನೊಂದು ಸಾಂಗು ಮತ್ತು ಟ್ರೈಲರು ಇದೆಲ್ಲ ನೆಕ್ಸ್ಟು ಇನ್ನು ಬಹುಶಃ ಇನ್ನೊಂದು ಎರಡೆರಡು ವಾರದ ಗ್ಯಾಪಲ್ಲಿ ಎಲ್ಲ ಆಗ್ತವೆ.
ಹ್ಮ್
ಆಬ್ವಿಯಸ್ಲಿ ನೀವು ನಿಮ್ಗೆ ಗೊತ್ತಾಗದೆ ಏನಾಗುತ್ತೆ, ಎಲ್ಲ ಹಾಗೆ ಆಗುತ್ತೆ.
ಹಾಂ, ತಾರಾ ಬಳಗದ ಬಗ್ಗೆ ಹೇಳಿ ಸರ್.
ಹಾಂ, ವಿದ್ಯಾಪತಿ ನಾನು, ವಿದ್ಯೆ ಆಗಿ ಮಲೈಕಾ ವಸುಪಾಲ್, ಮತ್ತು ಡೆಫ್ನೆ ಈಗ ಒಬ್ಬ ಹೀರೋ ಅಂದ್ರೆ ಒಂದು ವಿಲನ್ ಇರಲೇಬೇಕಲ್ಲ.
ಹ್ಮ್ ಹ್ಮ್ ಹ್ಮ್
ವಿಲನ್ ಅಂದರೆ ಅವ್ರ ಪಾತ್ರದಲ್ಲಿ ಗರುಡರಾಮ್ ಅವರು.
ಹೌದು.
ಈ ಗರುಡರಾಮ್ ಅವ್ರನ್ನ ಆ್ಯಕ್ಚುಲಿ ನೀವು ಇದರಲ್ಲಿ ವಿಶೇಷವಾಗಿ ನೋಡ್ಬೋದು ಈ ಸಿನಿಮಾದಲ್ಲಿ.
ಹ್ಮ್
ಅಂದರೆ not typical T ಅವರು ಅಥವಾ ಗರುಡರಾಮ್ ಅವರೇ ಏನೋ ಬೇರೆ ಸಿನಿಮಾಗಳಲ್ಲಿ ಮಾಡಿದ್ರಲ್ಲ ಆ ಥರ ಇಲ್ಲ.
ಹ್ಮ್
ಆ್ಯಕ್ಚುಲಿ ನೀವು ಅವ್ರನ್ನೂ ಮಾತಾಡಿಸ್ಬೇಕು, ಬಹುಶಃ ಟ್ರೈಲರ್ ರಿಲೀಸ್ ಇವೆಂಟ್ ಸಿಗ್ತಾರೆ.
ಹ್ಮ್ ಹ್ಮ್
ಅನ್ ಅವ್ರಿಗೂ ಚಾಲೆಂಜ್. ಈಗ ನಾನು ಹೆಂಗೆ ಚಾಲೆಂಜ್ ಅಂತ ಹೇಳ್ತೀನಲ್ಲ, ಅದು ಅವ್ರಿಗೂ ಚಾಲೆಂಜಾಗೇ ತಗೊಂಡು ಮಾಡಿರೋ. ಅವರು ಹೇಳ್ತಿರ್ತಾರೆ ಯಾವಾಗಲೂ, ಇಲ್ಲ ಇಲ್ಲ ನನ್ಗೆ ನನ್ಗೆ ಬೇರೆ ಥರ ಪಾತ್ರ ಇದು ಅಂತ.
ಹ್ಮ್
ಅವ್ರು ಬರೀ ಫೈಟ್ ಮಾಡಿಲ್ಲ, ಡ್ಯಾನ್ಸ್ ಮಾಡಿದ್ದಾರೆ ಆ ಥರ.
ಹ್ಮ್ ಹ್ಮ್ ಓಕೆ, ರಂಗಾಯಣ ರಘು ಸರ್ ಇದರಲ್ಲಿ ಹಾಂ, ಅವರು ವಿಭಿನ್ನ ಪಾತ್ರ.
ಹಾಂ, ರಂಗಾಯಣ ರಘು ಸರ್ ಇದ್ದಾರೆ, ಹೌದು. ಅವರು ಹೌದು, ಅಂದರೆ ಅವರು ಆ್ಯಕ್ಚುಲಿ ಸಾಂಗಲ್ಲಿ ಬಂದು ಹೋಗ್ತಾರೆ.
ಹಾಂ ಹಾಂ
ತುಂಬ ಅಂದರೆ ಒಬ್ಬ ಕರಾಟೆ ಮಾಸ್ಟ್ರು ಈ ಥರ ರಂಗಾಯಣ ರಘು ಸರ್ ಇದ್ದಾರೆ.
ಹಾಂ ಹ್ಮ್
ಆಮೇಲೆ ಶ್ರೀವತ್ಸ ಅಂತ ನಮ್ಮ ಡೇರ್ ಡೆವಿಲ್ ಮುಸ್ತಫಾ ಸಿನಿಮಾದಲ್ಲೆಲ್ಲ ಮಾಡಿದ್ದ, ತುಂಬ ಚೆನ್ನಾಗಿ ಮಾಡಿದ್ದಾನೆ ಈ ಸಿನಿಮಾದಲ್ಲಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಧರ್ಮಣ್ಣ, ಆಮೇಲೆ ತುಂಬ ಜನ ಇದ್ದಾರೆ.
ಹ್ಮ್ ಹೊಟ್ಟೆ ತುಂಬ ನಗ್ಬೋದಾ ನಾವು?
I ಡೆಫಿನೆಟ್ಲಿ
ಅದ್ರ ಜೊತೆ ಅಳ್ಬೋದಾ?
ಡೆ ಅಂದರೆ ಕಣ್ಣು ಒದ್ದೆ ಆಗುತ್ತೆ, ಆಮೇಲೆ ಅಂತ ಆ ಥರ ನೋಡುತ್ತೆ.
ಅಳ್ಬೋದಾ ಅಂತ. ಹಾಂ ಓಕೆ ಸರಿ.
ಅಂತ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.